ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರೆ? ನಾವೆಲ್ಲರೂ ಆರಾಮದೇವ್ರಿ. ತನೂ ಸ್ವಲ್ಪ ಆರಾಮಾಗ್ಯಾಳ, ಮತ್ತು ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ ನೋಡ್ರಿ ಸ್ನೇಹಿತರೆ. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಒಂದು ಎರಡು ಮೂರು ದಿವಸ ಲಾಗ್ ಆಗಕ್ಕೆ ಹಾಕಕ್ಕೆ ಆಗಿರಲಿಲ್ಲ. ಸೊ ಇವತ್ತು ಶೇರ್ ಮಾಡಾಕತ್ತೀನಿ. ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಮತ್ತು ಎಂಜಾಯ್ ಮಾಡಿರಿ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಸ್ನೇಹಿತರೆ. ಹಾಗೇನೆ ಇನ್ನೇನು ಪಂಚಮಿ ಬಂತು, ಶ್ರಾವಣ ಎಲ್ಲ ವರಮಹಾಲಕ್ಷ್ಮಿ ಪೂಜೆ ಪೂಜೆ ಪುನಸ್ಕಾರ ಎಲ್ಲ ಬರ್ತಾವು. ಸೊ ಯಾರಿಗೆಲ್ಲ ಉಂಡೆ ಆರ್ಡರು ಅಥವಾ ಸ್ನ್ಯಾಕ್ಸ್ ಆರ್ಡ್ರ್ ಕೊಡೋದೈತಿ, ಖಂಡಿತವಾಗ್ಲೂ ಆರ್ಡರ್ನ ಕೊಡಬಹುದು. ನನ್ನ ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಏನೈತಿ ಅದರೊಳಗೆಲ್ಲ ಏನೇನು ಸಿಗ್ತಾವೆ ಎಲ್ಲನೂ ನನ್ನ ಐಟಮ್ಸ್ ಡೀಟೇಲ್ಸ್ ಕೊಟ್ಟೇನಿ. ಹಾಗೆ ನನ್ನ ಫೋನ್ ನಂಬರು ಐತಿ, ಮೇಲ್ ಐ ಡಿನೂ ಐತಿ. ನೀವು ಕಾಲ್ ಮಾಡಿ ಆರ್ಡ್ರ್ ಮಾಡಬಹುದು ಸ್ನೇಹಿತರೆ. ನಿಮ್ಗೆ ಹಬ್ಬದ ಒಳಗೆ ಇನ್ ಟೈಮಿಗೆ ನಾನು ಫ್ರೆಶ್ ಆಗಿ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆ ಬರ್ರಿ, ಮಗನ ಬರ್ತ್ಡೇ ಇತ್ತು, ಹೋಟೆಲಿಗೆ ರೀಚ್ ಆಗಿದ್ವಿ. ಸೊ ನಂತರ ಯಾರೆಲ್ಲ ಬಂದರು ಮತ್ತು ಬರ್ತ್ಡೇ ಸೆಲೆಬ್ರೇಷನ್ ಹೆಂಗೆಲ್ಲ ಆಯಿತು, ಸೊ ಆದಷ್ಟು ನ್ಯಾಚುರಲ್ ಆಗಿ ಹಾಕೇನಿ ನೋಡ್ರಿ, ಎಂಜಾಯ್ ಮಾಡಿರಿ ಸ್ನೇಹಿತರೆ.
Happy birthday to you.
ಅದು ವಿಡಿಯೋ ಈಗ ಬಂದೆ. ಹ್ಮ್
ಮಾತಾಡ್ಲಿ ಬಂದೆ.
ಈಗ ಬಂದ ನಾವ.
ಹ್ಮ್ ಹ್ಯಾಪಿ ಬರ್ತ್ಡೇ.
Thank you ಅತ್ತಿ. ಅತ್ತಿ ಗದ್ದ ನೋಡೈತಿ.
ಏನು ಬೇಡ್ಸತ್ತಿಲ್ಲ. ಹ್ಞೂ ಐತಿ. ಯಾಕ ದಾರಿ ಮಾಡ್ಕೊಂಡೇನ?
ಪಿಚ್ಚ ಆಗಿದ್ದೆ.
ಹ್ಮ್
ಬೈಕ್ ತಗೊಂಡ್ ಬಂದ್ಬಿಡ ಅಂತ ಹೇಳಿ ನಾ ಅವ್ರಿಗೆ. ದೊಡ್ಡವ
ಸಾತು ಹಾಯ್ ಮಾಡ. ಅಭಿ
ವೈಶಾಲಿ ಬಂದಾಳ. ಸುಜಾತ ಬಂದ್ರ
ಬರ್ರಿ. ಬಾ ಸಾನು.
ಓ ಅವ್ರ
ಹಾಯ್. ತಂದೆ
ಎಲ್ಲಿ ತಗೋತೀನಿ ನೋಡಿ ಇಲ್ಲಿ.
Nine nine golden silver.
ಯಾಕೆ ಫೋನ್ ಹಚ್ಚಾತ ಚಿನ್ನಿ ನಿಂದ್ರೊಳಗ
ಯಾಕ್ರಿ ಎಲ್ಲದಾಳ ಆಕಿ? ಅಯ್ಯೋ, ಈಕಿ ನೋಡಿ ನನ್ನ ಝೂಮ್ ಮಾಡಿ ತಗೊಳಕತ್ತ.
ಅವ್ರಿನ್ನ ಅಲ್ಲೇ ಅದಾರ. ಹಲೋ, ರೆಡಿ ಆಗ್ಯಾರಂತ ಅವ್ರೆ.
ಅಕ್ಕ ಮತ್ತೆ ನೋಡ ಹೆಂಗ್ ನಿಂತಾಳ.
ಅತ್ತಿಗಳು ಬಾಳ್ ಮಂದಿ ಅದಾರಲ್ಲ.
ಮಳೆ ಒಂದ್ ಇವತ್ತ.
ಬರ್ರಿ ಹೋಗುನ್ ನಾವ. ಅವ್ರು ಬರ್ತಾರ ಬರ್ರಿ. ತರ್ಟಿ ಟು ತರ್ಟಿ ಜಾಸ್ತಿ ಆಗ್ತೈತಿ.
ಅವ್ರು ತರ್ಟಿ थोड़ा कम है.
ಇಲ್ಲಿ ಬರ್ರಿ ಈ ಕಡೆ.
थर्टी अभी थोड़ा कम है.
ಹೇಳೋರು ಈ ಕಡೆ ಬಾ ಸಮ್ಮು, ಈ ಕಡೆ ಬಾ.
ಅದು ರೆಡಿ ಮಾಡ್ತಾರಂತವ್ರು. ಇದನ್ನ ಹಿಂಗೆ ತೊಗೊಂಡು ಟೇಬಲ್ ಹಾಕಿ ಕೊಡ್ತಾರೆ ಈಗ. ಆಮೇಲೆ ಮಾ ಚೇರ್ ಹಾಕ್ತಾರೆ ಎಕ್ಸ್ಟ್ರಾ ಹಾಕ್ತಾರೆ. ಪೂರ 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 ಪಿಟ್ಟಿಲ್ಲ.
ಆಫ್ ಮಾಡಿದ್ರು ಮತ್ತೆ.
ಅಲ್ಲಿ ಅಲ್ಲಿ ನೋಡಿದ್ರೆ ಲೈಟ್ ಆರ್ಕೊಂಡು ಸುಳ್ಳು. ಅದ ಮೇಲೆ ಚೇಂಜ್ ಮಾಡಿದ್ರೆ ಮತ್ತೆ ಏನೇ ಹೋಗಿಲ್ಲ ನೀವು. ಇದು ಚೇಂಜ್ ಆಗ್ಬೇಕು.
ಹಂಗ ಬಗ್ಗೆ ನೋಡಿದ್ರೆ ಎಲ್ಲಿ ಕಾಣ್ಬೇಕು? ಕದ ತೆಗೆದ್ರೆ ಕಾಣ್ತಾರ.
ಬಂತ ಕೇಕ್?
ಇದು ಮಾರಾಯ, ಮೊದಲು ಇಲ್ಲ ಮಕ್ಕಳು.
ಯಾರೆಲ್ಲ ಅಲ್ಲಿ ಭವಾನಿ ಕೂತಿರ್ತೀನಿ. ಇಲ್ಲ, ಅಲ್ಲೆಲ್ಲ ಮತ್ತೆ ಕುಂದಿರ್ತಾರ.
ನಿನಗಂತ ಬಿಟ್ಟು ಕುಂದ್ರು, ನಿನಗ ರಿಸರ್ವೇಶನ್ ಮಾಡಿಸಿ ನಮ್ಮ ಅತ್ತೆ ಬರ್ತಾಳ ಅಂತೇಳಿ.
ಅಲ್ಲಿಗೆ ಬಸ್ಸಿಗೆ ಸೀಟ್ ಇಡ್ತಾರಲ್ಲ, ಹಂಗೆ ಎಲಿವೇಟರ್.
ಹಾ,
ಸ್ವೆಟರ್ ಹಾಕ ಬರೋದು ಹಾಕೊಂಡ್ ತಣ್ಣೈತಂತೆ.
ಈಗ ಬಂದ್ ಕಳೆದ್ರು. ಮಾಮ ಬಂದವ.
ಎಂಟಾತ, ಏಳುವರೆ ಆತ ನಿಂತ್ಬಿಟ್ರ ನನಗೆ.
ನಂಗೆ ಹತ್ತು ಸಲ ಫೋನ್ ಮಾಡಿದ.
ಹಾ, ಅದ ಹೇಳ್ತೀನಿ ನಾನು.
ಹ್ಞೂ
ಅದು ಮತ್ತೆ ಟೈಮಿಂಗ್ ಹೇಳೇವಲ್ಲ ಮತ್ತೆ ಕೇಳೋರವ್ರೆ ಮಳಿ.
ನಾವು ನಮ್ದು ಏಳು ಗಂಟೆ ಏ ನಮ್ಮ ಟಾರ್ಗೆಟ್ ಏಳು ಗಂಟೆಗೆ ಇಲ್ಲೇ ಅಟೆಂಡ್ ಇರ್ಬೇಕು, ಹೌದಲ್ಲ?
ಅದಕ್ಕ ನಾವು ಹೋಗೋ ಮುಂದ. ಹಾ.
ಮತ್ತು ನಮ್ದು ಈಗ ಎಂಟೂವರೆ ಆದ್ರೆ ನಮ್ಮ ಪರಿಸ್ಥಿತಿ.
ನೀನ ಕರೆಕ್ಟ್ ಟೈಮಿಗೆ ಬರ್ತೀನಿ.
ಹಾಂ,
ಹಾ, ಟೈಮ್ ಟು ಟೈಮ್ ಕರೆಕ್ಟ್ ಐತಿ ನಿಂದು.
ಸ್ವಲ್ಪ ಮುಂದೆ ಒಂದಿಟ್ಟು ಯಾರ.
ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲರೂ ಬಂದಾಗೈತಿ. ಇನ್ನೇನು ಸೆಲೆಬ್ರೇಷನ್ ಸ್ಟಾರ್ಟ್ ಆಗ್ತೈತಿ. ಹಿಂಗೊಂದು ಸೆಟಪ್ ಕೊಟ್ಟಾರ ನಮಗೆ ಕೇಕ್ ಕಟಿಂಗಿಗೆ. ಸೊ ಹೋಟೆಲ್ ಹೆಸರು ಹಾಗೆ ನಾವು ಹ್ಯಾಪಿ ಬರ್ತ್ಡೇ ಅಂಥೇಳಿ ಲೈಟಿಂಗಲ್ಲೇ ನೋಡ್ತಾ ಇರ್ಬೋದು ನೀವು, ಡೆಕೋರೇಟ್ ಆಗೈತಿ. ಸೊ ಅಲ್ಲೊಂದು ಟೇಬಲ್ ಇಟ್ಟು ಅದನ್ನು ಸೆಟಪ್ ಮಾಡಿಕೊಟ್ಟಾರ. ಇನ್ನೇನು ಸ್ಟಾರ್ಟ್ ಆಗ್ತೈತಿ. ಯಾರಿಗೋಸ್ಕರ ವೇಟ್ ಮಾಡಾಕತ್ತೀವಿ ಅಂದ್ರೆ ಎಲ್ಲರನ್ನೂ ಇವ್ರನ್ನೆಲ್ಲ ಕರ್ಕೊಂಡು ಬಂದರು. ಬಟ್ ಇನ್ನೂ ನಮ್ಮ ಮನೆ ಅಂದರೆ ಶ್ರೀರಾಮನಗರದಲ್ಲಿ ಇನ್ನೂ ಉಷಾ, ಪೂಜಾ, ತನು, ತನು, ಕಾವೇರಿ, ಚಿನ್ನು ಎಲ್ಲರೂ ಬರೋರಿದ್ದಾರೆ. ಲಾಸ್ಟಿಗೆ ಅವರಿಗೋಸ್ಕರ ವೇಟ್ ಮಾಡಾಕತ್ತೀವಿ. ಅಷ್ಟ್ರೊಳಗ ಎಲ್ಲನೂ ಅರೇಂಜ್ ಮಾಡಿಬಿಟ್ರಾಯ್ತು. ಮಕ್ಕಳಂತೂ ಗೊತ್ತಲ್ಲ ನಿಮ್ಗೆ, ಕೇಕ್ ಕಟ್ಟಿಂಗ್ ಅಂದ್ರೆ ಎಷ್ಟೊಂದು ಇದಿರ್ತಾರೆ ಅಂತ ಹೇಳಿ ಸ್ನೇಹಿತರೆ. ಹಿಂಗಾಗಿ ನೋಡ್ರಿ ಎಲ್ಲ ಫುಲ್ ಆನ್ ತಯಾರಿ ಐತಿ. ಈಗ ಅವ್ರು ಬರೋದಷ್ಟೇ ವೇಟ್ ಮಾಡ್ತಾ ಇದ್ದೀವಿ. ಅವ್ರು ಬಂದ ತಕ್ಷಣ ಕೇಕ್ ಕಟ್ಟಿಂಗ್ ಸ್ಟಾರ್ಟ್ ಆಗ್ತೈತಿ ಸ್ನೇಹಿತರೆ. ತರುಣ್ ಓ ಬಂತ ಗುಂಡು, ಇಲ್ ಬಾ.
ಇಲ್ಲಿ ಬಾರ್ವಾ.
ಹಾಯ್ ಗುಂಡು, ಇದ ಹಾಕೊಂಡು ಹೆಂಗಿ ಹೊಸಾದ ಚೆನ್ನಾಗಿ. ಹ್ಮ್
ತನುವ ಹಾ ಭಾಳ ಆಗೈತಿ ಪಾಪ.
ಎಲ್ಲರೂ ಬಂದಾರ ನೋಡ್ತಾನ ಅಮ್ಮ ಮತ್ತೆ
ಪಾಪ ಹೆಂಗಾಗೈತಿ ನೋಡೋದು ಎರಡು ದಿನದಾಗ. ಹ್ಮ್
ಆಗೈತ್ವೆ ಒಂದ ಕೈ ಒಂದ ಗುಳ್ಳಿಗ.
ಹ್ಞೂ ಅತ್ತಿ. ಕೈ ನೋವು ಭಾಳ ಆಗೈತಿ ಅವ್ವ ಪಾಪ.
ನಮ್ಮ ತನು ಪುಟಾಣಿ ಬಂದಾಳ. ನಮ್ಮ ತನು ಪುಟಾಣಿ ಹಾಕೊಂಡಿದ್ದು ಫ್ರಾಕು ಹೊಸದು ನೋಡ್ರಿ. ಆ್ಯಕ್ಚುಲಿ ಪಂಚಮಿಗೆ ಅಂತ ಹೇಳಿ ನಾನು ತರಿಸಿದ್ದೆ, ಬಟ್ ಅಕ್ಕಿದು ಒಂದೇ ಆಟ, ನಾನು ಮಾಮನ ಬರ್ತ್ಡೇಗೆ ಹಾಕ್ಕೋತೀನಿ ಅಂತೇಳಿ. ಸೊ ಇವತ್ತಿನ ದಿವಸನ ಹಾಕ್ಕೊಂಡು ಬಂದ್ಲು. ಎಲ್ಲರೂ ಆಕಿನ ವಿಚಾರಿಸ್ತಾ ಇದ್ರು, ಪಾಪ ಎಲ್ಲರೂ ಮರಗ್ತಾ ಇದ್ರು, ಎಷ್ಟೊಂದು ವೀಕ್ ಆಗ್ಯಾಳ, ಸಪ್ಪಾಗ್ಯಾಳ, ಮತ್ತು ಕಾಲು ಎಷ್ಟೊಂದು ನೋವಾಗೈತೆ ಅಂಥೇಳಿ ಎಲ್ಲರೂ ಆಕಿನ ಕೇಳ್ತಾ ಇದ್ರು ನೋಡ್ರಿ. ಎಲ್ಲರೂ ಮಾತಾಡ್ಸಿದ್ದೆ ಮಾತಾಡ್ಸಿದ್ದು, ಕೇಳೋರ್ಗೆಲ್ಲನೂ ಬಿಸಿನೀರು ಚೆಲ್ಕೊಂಡೇನಿ ಬಿಸಿನೀರು ಚೆಲ್ಕೊಂಡೇನಿ ಅಂತ ಹೇಳ್ತಾ ಇದ್ಲು. ನೋಡ್ತಾ ಇದ್ದಾರಲ್ಲ ಎಷ್ಟು ಒಂದು ಎರಡು ಮೂರು ದಿನದಾಗನ ಎಷ್ಟು ವೀಕ್ ಅನ್ಸಕತ್ತಾಳೆ ನಮ್ಗೆ ನಿಜವಾಗ್ಲೂ ಸ್ನೇಹಿತರೆ. ನೀವು ಎಲ್ಲ ಕೇಳ್ತಾನೆ ಇದ್ರಿ. ಸೊ ಈ ರೀತಿಯಾಗಿದ್ದಾಳೆ ನೋಡ್ರಿ ತನು. ಗಾಯ ಮಾತ್ರ ಭಾಳ ಐತಿ ಸ್ನೇಹಿತರೆ, ಭಾಳ ಬರ್ನ್ ಆಗೈತಲ್ರಿ ಅದು, ಹಿಂಗಾಗಿ ಇನ್ನೂ ಸ್ವಲ್ಪ ಐತಿ. ಸೊ ಫುಲ್ ಆನ್ ಈ ರೀತಿಯಾಗಿ ರೆಡಿಯಾಗಿ ಬಂದಾಳು ನಮ್ಮ ತನು ಪುಟಾಣಿ. ಹೆಂಗೆ ಅನ್ಸಕತ್ತಾಳ ತಿಳಿಸ್ರಿ. ನಿಮ್ಮ ಪಪ್ಪ ಎಲ್ಲೋದ್ರು?
ಆಗತ್ತೆ ಎಲ್ಲ ಯಾರು ಮಾಡ್ಯಾರ? ನೀ ಏನ ಚಲ್ಕೊಂಡೆ ಬಿಂದಿಗೆ ಮಮ್ಮಿ ಚೆಲ್ಲಿಲ್ಲ.
ನಾ ಬಿಸಿನೀರು ಚಲ್ಕೊಂಡೇನಂತ ಹೇಳ್ತಾ ಯಾರು ಮಾಡಿದ್ರ ಅಂದ್ರ.
ಪಪ್ಪಾಗ ಹೇಳಿದೆ. ಹೌದಾ ಪಪ್ಪ?
ಓದಿ ಪಪ್ಪ ಹೇಳಿಲ್ಲ, ಓದಿ ಪಪ್ಪ ಹೇಳಿಲ್ಲ.
ಅವತ್ತ ಹೇಳಿದವ್ ನನಗ ಹಿಂಗ್ ಮಾಡ್ಕೊಣ ಅಂತ. ಕೈಗೂ ಒಂದ್ ಗುಳಿ ಬೇಕು. ಇಲ್ಲಾಂದ್ರೆ ಇಲ್ಲಿ
ಮಂಜು ಎಲ್ಲದಾನ?
ಎಲ್ಲಾರ್ಕಿನ್ನ ಮೊದಲ.
ಚುಪ್ಪ ಇದ ಅಂಗಿನ ಹಾಕೊಂಡು ಈ ಕಡೆಗೂ. ಅವ್ವೋ ಈಗ ಚಂದ ಆತ. ಆ ಮಸ್ತ್ ಆತ್ ನೋಡಿ.
ಯಾವ್ದು ಅಡ್ಡಾಡಿದ್ರೆ ಅಷ್ಟೇ ಊಟ ಕೊಡ್ತೈತಿ ನಿಂಗೆ ಬರ್ತೈತಿ.
ಏ ಬಿಡ ಪಾಪ.
ಹೆದರ್ತಾಳ, ಊರ್ತಾಳ, ಕಾಲಿಗೇನಿಲ್ಲ, ಪಾದಕ್ಕಿಲ್ಲ, ಮಾಡ್ತಾಳ, ಅಡ್ಡಾಡ್ತಾಳ.
ಇಲ್ಲ ಈಗ ಎಷ್ಟು ಓಡಾಡ್ತಿದ್ಲ ಎಲ್ಲಾರ್ಕಿನ್ನ ಮುಂದ.
ಇಷ್ಟೋ ಮಟ ನಿಂದಿರ್ತಿದ್ಲ ನಾಕ್ ನಮ್ಮ ಜೊತೆನ ಬರ್ತಿದ್ಲು. ನಮ್ಮ ಅಯ್ಯೋ ಒಬ್ನ ಬಂದಲ್ಲ ನೀವ, ಬಂದಿಲ್ಲ ಇನ್ನ ಆಕಿ.
ಆಕಿನೂ ಕರ್ಕೊಂಬಾ ಮತ್ತೆ ಒಬ್ನ ಬರ್ತೀಯಲ್ಲ.
ಹಾ, ಏನು ಐತಿ ತಂದೈತಲ್ಲ, ಭವಾನಿ ಕಡೆ ಇತ್ತ. ಎಲ್ಲ ವಾಶ್ರೂಮ್ಗಾನ ಕುಂದಿರ್ತೀಯಪ್ಪ? ಇಲ್ಲ, ನೀನು ಕುಂದಿರ್ತೀಯೋ?
ಬಿಡ, ಅಲ್ಲ ಅಲ್ಲ ಕುಂದ್ರಲಿ ಬಿಡಾಕಿ.
ಆಯ್ ಬರ್ಡೇ ಬಾಯ್.
ಬರ್ಡೇ ಬಾಯ್ ನಿಂದೇನೋ ಬರ್ಡೇ
ಇನ್ನೊಂದು ಹದಿನೈದು ದಿನ ಉಳಿತಲ್ಲ ಒಂದು.
ನಿಂದು ಬರ್ಡೇ.
I Gundamma,
ಎರಡು ತೊಂಬರಿ ನೀವು ಕಿಟ್ಟ ಅಲ್ಲಿ ಕೊಡಲ್ಲ ಅಕ್ಕನ ಕಡೆ
ಚಿಕ್ಕಮ್ಮ, ಏ ಚಿಕ್ಕಮ್ಮ,
ಚೀರಾಡ್ಬೇಡ್ರಿ ಚೀರಾಡ್ಬೇಡ್ರಿ, ಸುಮ್ಮಿರಿ. ಹ್ಞೂ ಸುಮ್ಮಿರಿ.
ಹೋಗ್ಬಾರ್ದು.
ಬಂದ
ಅವನ್ ಕರಿ, ಅವನ್ ಕರಿ, ಅವನ್.
ಕುರ್ಚಿ ಸರ್ಸಿ ಕಡೆ.
ವಾಶ್ರೂಮ್ ಹೋಗ್ಯಾಳ, ವಾಶ್ರೂಮ್.
ಹಾ,
ಏನ ಗುಂಡು?
ಅಂಗಿ
ತಡಿ ತಡಿ ತಡಿ.
ಹೋಗ ಆ ಕಡೆ ಹೋಗು.
ಏ ಬ್ಯಾಡ್ ತಡೀರಿ, ಇದು ಫ್ಯಾನ್ ಆರ್ಸ್ಬಿಡ್ರಿ ಮತ್ತೆ ಅದು ಜಗ್ರಿ.
ಹಾಂ, ಫ್ಯಾನ್ ಔಟ್. ಏ
ಇನ್ನೊಂದು ಇನ್ನೊಂದು ಹೊತ್ರಿ.
ಜೋರು ಮಾಡಿದ್ದು ನಿನ್ನೆ ಮತ್ತೆ ಬೇಡ.
ಆ ಬಿಡ್ರಿ, ಒಂದಾತ್ ಈಗ.
ಬಂದ್ ಮಾಡ್ಲೇನ?
ಇಲ್ಲ, ಬಂದ್ ಮಾಡಿ ಬಂದ್ ಮಾಡಿ ಅಂದ್ರೆ ಅದ ಸ್ಪಾರ್ಕ್ ಎಲ್ಲ ಹೋಗ್ಬಾರ್ದು
ಏ ಅಲ್ಲ ಅಲ್ಲ, ಆಕಿಗೆ ಹಚ್ಚಾಗ ಕೈ ಈಗ ಮತ್ತೆ ಈಗ ಹಚ್ಚಾಗ. ಹ್ಞೂ, ಅಂಗಿ ಅಂಗಿಗೆ ಅಂಗಿ ಸ್ವಲ್ಪ
ಅಂದ್ರೆ ಅದು. ತಡ್ರಿ ಒಂದ್ ನಿಮಿಷ, ಹಿಂದ್ ಬರ್ರಿ, ಫೋಟೋ ತಗೊಳ್ಳೋದು ಎಲ್ಲ ಹಿಂದ್ ಬರ್ರಿ, ಹಿಂದ್ ಬರ್ರಿ ಸರ್, ಹಿಂದ್ ಬರ್ರಿ ಭವನವ್ರ.
ಬನ್ನಿ.
ಹಚ್ಚಪ್ಪಿ, ಅದ್ ಬೇರೆದ ಹಚ್ಚ, ಬೇರೆದ ಹಚ್ಚ.
ಹ್ಞೂ ಹೇಳ್ರಿ, ಹೇಳಪ್ಪ.
ಅದಕ್ಕೆ ಫ್ಯಾನ್ ಹಚ್ಬೇಕಿತ್ರಿ ಅದು ಅದು ಫ್ಯಾನಿಗೆ
ಹಾಂ, ಇರ್ಲಿ ಇರ್ಲಿ ಇರ್ಲಿ, ಹಚ್ಚು ಹಚ್ಚು. ಹಾಂ, ಇರ್ಲಿ ಇರ್ಲಿ.
ಯಾರೋ ಒಬ್ರು ಹಚ್ಚಿರಿ ತಗೊಂಡು.
ಬೇರೆ ಎರಡು ಎರಡು ಕಡ್ಡಿ ತೊಗೊಂಡು ಹಚ್ರಿ.
ಇಲ್ಲ, ಕ್ಲೀನ್ ಮಾಡ್ಬೇಕು.
ಇನ್ನೊಂದು ನೋಡ್ರಿ, ಇನ್ನೊಂದ್ಸಲ ಜಗ್ಗಿ. ಚಿಲ್ ಚಿಲ್ ಬ್ಯಾಡ ತಡಿ ಪುಟ್ಟ, ಒಂದ್ ನಿಮಿಷ ರೀ, ಅಷ್ಟೇ ಇರ್ಲಿ. ಸ್ವಲ್ಪ ಎಲ್ರು ಹೋಗ್ರಿ, ಕ್ಲೋಸ್ ಆಗಿ.
ಕೇಕ್ ಕಟ್ ಮಾಡ್ಲಿ.
ಅದೇ
ಬ್ಯಾಡ ಬಿಡಪ್ಪಿ. ಇಲ್ಲೋಡಿ, ಇಲ್ಲಿ ಒಂದ್ಸಲ ಇಲ್ಲಿ ನೋಡಪ್ಪಿ, ಇಲ್ಲೋಡಿ, ಇಲ್ಲೋಡಿ, ಹಂಗೆ ಜಸ್ಟ್ ಕೇಕ್ ಹಿಡ್ಕೊ, ಕೈ ಹಿಡಿ.
ಚಿಕ್ಕಮ್ಮ ಚಿಕ್ಕಮ್ಮ, ನೀವು ನೀವು ಹಿಂಗೆ ಮಾಡ್ರಿ.
ಹಾ, ಇಲ್ಲೋಡ್ ನನ್ನ ಕಡೆ.
ಕೇಕ್ ಅಲ್ಲಿ ಕೈ ಮಾಡ್ರಿ ಹಿಂಗೆ.
ಇಲ್ಲ, ಇಲ್ಲೋಡು ಚಿಂಟು, ಇಲ್ಲೋಡು.
ಆ ಕೇಕ್ ಕೈ ಮಾಡ್ರಿ. ಆ ಕೇಕ್ ಕಟ್ ಮಾಡೋದು.
ಏ
ಹಾಂ, ಹಂಗೆ ಮಾಡ್ರಿ ಚಿಕ್ಕಮ್ಮ. ಹಿಂಗೆ ಹಿಂಗೆ ಒಂದು ಸಿಂಗಲ್ ಹ್ಯಾಂಡ್. ಹಾಂ, ಅಲ್ಲೇ ಕೈ ಅಲ್ಲೇ ಕಟ್ ಮಾಡಲಿ.
ಆ
ಕಟ್ ಮಾಡಲಿ.
ಏ ಚಿನ್ನಿ, ಬಾ ಇಲ್ಲಿ.
ಎಸ್,
ಇಲ್ಲಿ ಇಲ್ಲಿ ಬಾ ಇಲ್ಲಿ. ಏ, ಇಲ್ಲಿ ಬಾ ಇಲ್ಲಿ.
ಇಟ್ಟಿಟ್ಟ ಪೀಸ್ ಕಟ್ ಮಾಡ.
ಕ್ಲಾಪ್ ಕೊಡ್ರಿ ಎಲ್ಲಾರು, ಕೇಕ್ ಕಟ್ ಮಾಡತನ.
ಇಟ್ಟಿಟ್ಟ ಕಟ್ ಮಾಡ.
ಹ್ಞೂ ಹ್ಞೂ ಕಟ್ ಮಾಡಿ, ಕಟ್ ಮಾಡು.
ನಾ ತಿನ್ನಂಗಿಲ್ಲ ಕ್ರೀಮ್, ಕ್ರೀಮ್ ತಿನ್ನಂಗಿಲ್ಲ.
ಹೋಗಮ್ಮ, ನೀ ಹೋಗಮ್ಮ, ನೀ ತಿನ್ಸೋದು, ನೀವು ಹೋಗ್ರಿ
ಏ ಒಬ್ಬೊಬ್ಬರೇ ತಿನಿಸ್ ತಿನಿಸ್ ಬರ್ರಿ ತಗ.
ಸರ್. ತಿನ್ನಿಸ್ರಿ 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 ಒಂದು
ಹಾಂ, ಹಂಗೆ ತಿನ್ನಿಸ್ತಾ.
ಹೋಗಮ್ಮ, ಹೋಗಮ್ಮ.
ಕಿಚಡ ಪಿಚಡಿ ಮಾಡಿದ್ರೆ ನಾನು
ತಿನ್ನಿಸ್ಬೇಡ್ರಿ, ಸಾಕ ಅವಂಗ.
ಇಲ್ಲ ಇಲ್ಲ, ಸ್ವಲ್ಪ
ಬರ್ರಿ ಸರ್, ಸರ್ ನೀವು ಬರ್ರಿ ಸರ್.
ಏ ಮಾಮ, ನೀ ಬಾ.
ಏ ಅಷ್ಟ್ರ ಈ ಕಡೆ ಬರ್ರಿ ನೀವು.
ಏ ತಿನಿಸ್ತಾರೆ, ಈ ಕಡೆ ಬರ್ರಿ ಎಲ್ಲರೂ.
ಹಾಂ, ಆಯ್ತು ಬರ್ರಿ, ಎಲ್ಲ ಫೋಟೋ ಅದಿ ಬಾ.
ಅವಂಗ ಹಾಕ್ಬೇಡ್ರಿ ಹಂಗ. ಏ ಹಾಕ್ಬೇಡ್ರಿ, ಹಂಗ ಇಡ್ರಿ.
ಹಂಗ ಪೋಸ್ ಅಷ್ಟೇ, ನೀ ಬಾಯ್ ತೆಗಿಬೇಡ, ಬಾಯ್ ತೆಗಿಬೇಡ.
ಹಾ, ಇರ್ಲಿ ಇರ್ಲಿ ಸ್ವಲ್ಪ. ಏ ಸ್ವಲ್ಪ ಮಾಡ್ಬೇಕು. ಹಾ, ಸ್ವಲ್ಪ ಕೈ ಹಂಗ ಮಾಡ.
ಹಾಂ, ಅಷ್ಟೇ.
ಚೂರು ನೀವು ಹಿಡ್ಕೊಡ್ರಿ, ಬಾಯಿ ಹತ್ರ ಹಿಡ್ಕೊಡ್ರಿ. ಪುಟ್ಟ ಸ್ವಲ್ಪ ಸೈಡ್ ಎಸ್, ಇಲ್ಲ ನೋಡ್ರಿ, ಅಷ್ಟೇ ರೀ, ಒಂದು ನಿಮಿಷ.
ಹಾಂ, ಇದು ಭಾರಿ ಸೀರಿಯಸ್.
ಓಕೆ, ಕಡೆ ಇರ್ಲಿ. ಅಪ್ಪಿ, ನನ್ನ ಕಡೆ ಅದ್ರ. ಹಾ, ಅಷ್ಟೇ. ಇಲ್ಲ ನೋಡಮ್ಮ, ಇಲ್ಲ ನೋಡಮ್ಮ, ಇಲ್ಲ ನೋಡು. ಚೂರು ಸರಿ ಅಂತ ಹೇಳಿ.
ಹಿಂಗ್ ಹಿಡಿ, ಹಿಂಗ್ ಬಾಯಿಗೆ.
ಹಾ, ಇಲ್ಲ ನೋಡು,
ಇದನ್ನ ಭವಾನಿ ಹೆಂಗಾರ ಮಾಡಿ
ಕೈ ಬಿಡಮ್ಮ. ಇಲ್ಲ ನೋಡಿ, ಇಲ್ಲ ನೋಡಿ, ಇಲ್ಲ ನೋಡಿ, ಇಲ್ಲ ನೋಡಿ.
ಉಳಿ ತಿನ್ನೋಲ್ಲ ಹುಡುಗರು. ಏನು ಮಾಡಕ್ ಬರಂಗಿಲ್ಲ, ಹಿಂಗೆ ಇರ್ತಾವ ತಿನ್ನೋರು.
ಓಕೆ.
ನಾವ್ ಅದಂದೆ ಅದಕ್ಕೆ ಮಾಡಕ್ ಬರಂಗಿಲ್ಲ.
ಮಮ್ಮಿ, ಬ್ಯಾಗ್ ಎಲ್ಲಿ ಇಟ್ಟಿ?
ಬಾ.
ಇವೇನೋ ತಗೊಂಬಂದಾರಲ್ಲ.
ಅದೇ ಬಾ, ಅವರು ಬರ್ತಾರ ಬಾ.
ನಾ ತಿನ್ನಂಗಿಲ್ಲ.
ಅದ ಅಪ್ಪ
ತಡಿ ಪುಟ್ಟ, ಈ ಕಡೆ ಬಾಮ್ಮ, ಈ ಕಡೆ ಬಾ.
ಹಬ್ಬಕ್ರಿ. ಇಲ್ಲ, ಇನ್ನು ಈಗ ಚಾಲೂ ಆಗತ್ತೆ.
ಎಸ್, ಇಲ್ಲಿ ನೋಡು. ಹಾ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಪುಟ್ಟ.
ಯಾಕ ಮುಂದೋಡೆ
ಇರ್ಲಿ ಇರ್ಲಿ ಇರ್ಲಿ, ಅವ ಹೆಂಗ್ ಮಾಡ್ತಾನೆ ಮಾಡ್ಲಿ. ಇಲ್ಲ, ಕ್ಯಾಮ್ರಾ ನೋಡ್ರಿ. ಎಸ್, ಇಲ್ಲಿ ನೋಡ್ರಿ ಪುಟ್ಟ, ಇಲ್ಲಿ ನೋಡಮ್ಮ,
ತನೋ ಇಲ್ಲಿ ನೋಡು.
ಇಲ್ಲಿ ನೋಡಪ್ಪ.
ಈಗ ಆರಾಮ್ ಇಲ್ಲ, ಹಂಗ್ಯಾಕ್ ಮಾಡತ್ತಿ?
ಎಸ್, ಇಲ್ಲಿ ನೋಡಿ. ಓಕೆ, ಹಾ, ಎಸ್, ಅಷ್ಟೇ ರೀ, ಒಂದು ನಿಮಿಷ. ಪುಟ್ಟ, ಇಲ್ಲಿ ನೋಡಮ್ಮ. ಓಕೆ.
ಯಾರ್ದಿದೆ?
ಇಲ್ಲ, ಟೇಬಲ್ ತೆಗಿಬೇಕು.
ಏ ಹ್ಞೂ ಚಿನ್ನಿಗೆ ಎರಡು
ತನಮ್ಮ, ಅಲ್ಲಿ ಮುಂದ್ ನೋಡಮ್ಮ, ಫೋಟೋ ತೆಗಿಯಲ್ ನೋಡಮ್ಮ.
ನಾಲ್ಕು
ಇದು ಆಮೇಲೆ ತೆಗಿನ.
ಗುಂಡಮ್ಮ.
ಸರಿ, ಚಿಕ್ಕಮ್ಮ ಚಿಕ್ಕಮ್ಮ ಆಯ್ತು, ಹೋಗುವ.
ಅಮ್ಮ, ಪುಟ್ಟ ಕೈ ಬಿಡು. ಎಸ್, ಇಲ್ಲಿ ನೋಡ್ರಿ.
ದಾತು ಅಭಿಂಗತಾನಲ್ಲಿ.
ಹಾ, ಎಸ್, ಇಲ್ಲಿ ನೋಡಿ.
ಚಾ ಕುಡಿದ್ ನೋಡತ್ತಿ. ಇದ್ರೊಳಗ ನನ್ನ ಫೋಟೋ ಅದ, ನನ್ನ ಫೋಟೋ ಅದ.
ಆ ಹಾಳೆ ತೆಗಿ.
ಏ ಹಂಗೆ ನಿಕ್ತಾರ.
ಅವ್ನ ಕೈ ಕೊಡು. ಈಗಾಗಲೇ ಚಾ ಕುಡಿಯಕ್ ಡೈಲಿ ಅಂತ.
ಚಿಟ್ಟ ತೋರ್ಸ್.
ಚಾ ಕುಡಿಯಾಕಿದ.
ನೋಡು, ನಾನು ನೋಡು ಎಷ್ಟು ಚಂದ ಐತಿ.
ಹ್ಞೂ
ಅಲ್ಲಿ ನೋಡ್ಬೇಕಲ್ಲಿ.
ಜೊತೆಗೆ
ಕಟ್ ಮಾಡಿ ಮಾಡಿ ತಗೋತೀವಿ, ಕಟ್ ಮಾಡಿ ಮಾಡಿ.
ಏ ತಗೊಳ್ಳಿ ನೋಡ್ರಿ ತಗ.
ಟಿ ವಿನಾಗ ಆದ್ರೆ ಸ್ವಲ್ಪ ಅಲ್ಲಿ.
ಹೇಳ್ದಂಗೆ ಕಟ್ ಮಾಡ್ತಾನ.
ನಗರಿ ಒಟ್ಟೆ ಸೆಟ್ಕೊಂಡು ನಿಂತ ನಿಂತಿರಿ ಎಲ್ಲರೂ ಒಟ್ಟು.
ಹೊಟ್ಟೆ ಎಲ್ಲರಿಗೂ ಮಾಡಿ.
ಏ ಅಪ್ಪಿ, ಅಲ್ಲೇ ಫಿಕ್ಸ್ ಅಲ್ಲೇ ನೀ.
ಅನನ್ಯ.
ಹಾ, ನೋಡ್ರಿ ಇಲ್ಲಿ ಚಿಂಟು, ನೋಡು ಮುಂದೆ.
ಎಸ್, ಇಲ್ಲಿ ನೋಡಿ.
ಸೈಡ್ ಸೈಡ್ ಪಪ್ಪ.
ನಗರಿ. ಅಯ್ಯ, ಸೆಟ್ಕೊಂತಾರ. ನೀನಾಗ ಬೇಡ, ಕಾಣ್ತೈತಿ.
ಅಕ್ಕಿ ನೋಡ ಹೆಂಗ್ ಮಾಡ್ತಾವ ನಾಗತ್ರ.
ಇಲ್ಲಿ ನೋಡ್ರಿ.
ಇರ್ಲಿ, ಚೆನ್ನಾಗಿ. ಅನನ್ಯಂದ ಹೊತ್ತೆ.
ಏ ನಗರಿ.
ಟೊಪ್ಪಿಗೆ ಹಾಕಿ ಮಾಡ್ಬಿಡ ಅಲ್ಲ.
ಏ ಅಪ್ಪ ನಗ, ಪ್ಯಾನ್ ತಿರ್ಗಿಸಿ ಬಂದಿಲ್ಲ.
ಪುಟ್ಟ, ಇಲ್ಲಿ ನೋಡಮ್ಮ.
ಮುದ್ದಿನ ತಂಗಿ.
ನೀ ಮುಂದೆ ಬಾಪ. ಬೇಡ ಬೇಡ, ಅವ್ನು ಕರ್ಕೊಬೇಡ, ಅವ ಇಲ್ಲೇ ಇರ್ಲಿ. ಹಾ, ನೀ ಮುಂದೆ ಬಾ. ಇಲ್ಲಿ ನೋಡು, ಈ ಕ್ಯಾಮ್ರಾ ನೋಡು.
ನಗರಿ.
ಮಾಮ, ನೀ ಇನ್ನೊಂದಿಟ ಚಿನ್ನು ಕಡೆ ಬಾ.
ಏನ್ ಯೋಚನೆ ಮಾಡತ್ತೀರಿ? ನಗರ ಒಂದಿಟ್ಟ ಏನಾಗುದಿಲ್ಲ.
ನೋಡಲ್ಲ ಹೆಂಗ್ ಮಾಡತ್ತಾರ.
ಏ ಊಟ ಇಲ್ಲ ಮತ್ತೆ.
ನಾವೆಲ್ಲ ಇಲ್ಲೇ ಅದೇವ್ ಅಂದ್ರೆ ಹೆಂಗ್ ಮಾಡ್ತೀರಲ್ಲ ಅದನ್ನ?
ಎಸ್, ಇಲ್ಲ ನೋಡಿ.
ನಗರಿ ನಗರಿ ನಗರಿ.
ತುಚ್ಚುದತ್ತ ಅಲ್ಲಿ ನಿಂತಾರ.
ಏ ಅಷ್ಟು ಕುಡಿ ಅಪ್ಪ ಅವ ಎಲ್ಲ.
ಹೌದನಾ?
ಓಪನ್ ಮಾಡಿ ಕೊಡಂತ ಹೇಳ್ರಿ. ಮಂಜು ಓಪನ್ ಮಾಡ್ರಿ ಅದು. ಮಂಜು ಒಂದ್ ಪ್ಯಾಕ್ ಅಷ್ಟು ಓಪನ್ ಮಾಡು. ಹಾ ಎಸ್, ಅದೊಂದೇ ಹಿಡ್ಕೊ. ಈಗ ಕೆಳಗಿಡು, ಕೆಳಗಿಡು ಮಂಜು ಬಾಕ್ಸ್. ಹಾ ಅಪ್ಪಿ ಚಿಂಟು ಹಿಂಗ್ ಮಾಡು. ಹಾ ಬೇಡ, ಹಿಂಗೆಲ್ಲ ಬೇಡ, ನಾರ್ಮಲ್ ಆಗಿರ. ಹಾ ಮುಂದೆ ಸ್ವಲ್ಪ ಮುಂದೆ ಬಾ.
ಆಮೇಲೆ ಹಾಕೋ.
ಹಾ ಬರ್ರಿ ಮಾ, ಹತ್ರ ಬರ್ರಿ.
ಇಲ್ಲ ನೋಡಿ, ಇಲ್ಲ ನೋಡಿ, ಸರಿ ಹುಷಾರ್.
ಬೇಡ, ಇರ್ಲಿ, ಸ್ವಲ್ಪ ಮುಂದೆ ಬರ್ರಿ, ಸ್ವಲ್ಪ ಅಷ್ಟೇ. ಹಾ ಅಪ್ಪ ಇಲ್ಲಿ ನೋಡಪ್ಪ, ಆದರ್ಶ ಇಲ್ಲಿ ನೋಡು.
ಅಲ್ಲಿ ನೋಡ. ಏ ತನು ಬೇಕಿದ್ ಕುಂಡ್ರಸ್ಬೇಕಲ್ಲ.
ಹೋಗ್ಯಾ ಬಿಡಿಗಾಕಿ.
ಎಸ್, ಇಲ್ಲಿ ನೋಡಿ.
ಏ ಮುತ್ತು,
ಮಂಜು ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ನಾನು ನಾವು ಫೋಟೋ ಪೋಸ್ ಮಸ್ತ್ ಕೊಡ್ತಾನ.
Okay sir.
ಏಯ್ ತರುಣ್, ತರುಣ್,
ಹಾಕೋಬೇಕಂತ ನೋಡದನ್.
ಹಾಕೋಪ ಅದನ್ನ. ಆ ಬಾಕ್ಸ್ ಇಟ್ಕೋ. ನಿಮ್ಮ ಮಮ್ಮಿ ಬರ್ತಿಲ್ಲ.
ಏಯ್
ಅಷ್ಟ ಜೀಪ್ ಹಾಕ್ಬಿಡ, ಅಷ್ಟ ಹಾಕು.
ಎಸ್, ಇಲ್ಲಿ ಒಂಚೂರು ವೆಂಕೂರ್ ಒಂಚೂರು ಸೈಡ್ ರೀ.
ಅಯ್ಯ ಬೇಡ, ಈ ಬೇಡ.
ಓಯ್
ಚೆನ್ನಾಗಿ ಅಲ್ಲಿ ಸೀದಾ ಮಾಡ್ಕೋ.
ಏ ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ ರೀ. ಹಾಂ ಇಲ್ಲ ನೋಡ್ರಿ,
ಸೀದಾ.
ಅಷ್ಟೇ ರೀ. ಓಕೆ. ಇಲ್ಲ ನೋಡ, ಇಲ್ಲ ನೋಡು, ಇಲ್ಲೇ
ಅಲ್ಲಿ ನೋಡು, ಅಲ್ಲಿ ನೋಡು, ಫೋಟೋ ನೋಡು.
ಇಲ್ಲಿ ಇಲ್ಲಿ ಇಲ್ಲಿ
ಎಷ್ಟು ಫೋಟೋ ತೆಗೀದು ಅಂತ ನಾವ.
ತಲೆ ಯಾಕೆ ಕಡೆ ಎತ್ಕೋತಿ?
ಅಲ್ಲೋ ನೋಡ್ರಿ,
ಇಲ್ಲ ನೋಡಪ್ಪ, ಇಲ್ಲ ನೋಡಪ್ಪ.
ಅವ್ರ ಅಕ್ಕನು ಅವನಿಗೆ ಬಂದಿರ್ಬೇಕು. ನಿದ್ದೆ ಬಂದತ್ತೆ ನಂಗೆ.
ಅಷ್ಟೇ ರೀ, ಒಂದು ನಿಮಿಷ.
ನಿದ್ದೆ ಬಂದ ಬಂದ ತಾವು. ಸ್ಟಾರ್ಟ್ ಐತೆ ಸರ್, ಅದು ಚಾಲು ಐತೆ. ಇದೊಂದು ಫೋಟೋ ಹೊಡ್ರಿ ಸರ್.
ಹಾಂ ಇಲ್ಲಿ ನೋಡ್ಬಿಡ್ರಿ. ಹಾಂ
ಏ ನೋಡ್ ಮುಂದೆ.
ಇಲ್ಲಿ ನೋಡ್ರಿ ಅಪ್ಪ, ಇಲ್ಲಿ ನೋಡ್ರಿ. ಸ್ವಲ್ಪ ಈ ಕಡೆ ಸ್ವಲ್ಪ ಅಪ್ಪ, ಸ್ವಲ್ಪ ಈ ಕಡೆ ಬಾ.
ಸ್ವಲ್ಪ ನೀ ಏನು ಮಾಡತ್ತೀವ? ಫೋನ್ ನೋಡತ್ತೀನ?
ಅಂದಾಳೆ.
ಹಾಂ, ಏನು ನಾಲ್ಕು ಮಂದಿ ಇದ್ರಿ ಇಲ್ಲಿ? ಎಷ್ಟು ನಾಲ್ಕು ಮಂದಿ, ಐದು ಮಂದಿ ಇದ್ರಿ ಅದಿರ ಇವು ಹೊತ್ತ.
ಬರ್ರಿ ಸರ್, ಇನ್ನೊಂದು ಫೋಟೋ.
ಹಾಂ, ಬಂದೆ ಸರ್, ಬಂದೆ. ಇದು ನೋಡಿ ಸರ್, ಟಿಶ್ಯೂ ಪೇಪರ್ ಕೊಡಿ.
ಮತ್ತೆ ಇರಿ ಒಂದು ನಿಮಿಷ, ಸ್ಮೈಲ್ ಇರ್ಲಿ ಬಿಡು, ತುಟಿ ಗಟ್ಟಿ ಇಡಬೇಡ, ಅಲ್ಲಿ ಬಿಡ್ಬೇಕು, ಕಾಣ್ಲಿ ಬಿಡು. ಹಾ, ಏ ಇಲ್ಲ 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 ಇಲ್ಲ, ಸ್ಮೈಲ್. ಮತ್ತೆ ಇರಿ ಒಂದು ನಿಮಿಷ, ಇಲ್ಲ ನೋಡು.
ಇಲ್ಲ ಕೊಡ್ತಾರವ್ರ ನೀವು ಓಕೆ.
ಸ್ನೇಹಿತರೆ, ಹೆಂಗಿತ್ತು ಕೇಕ್ ಕಟಿಂಗ್ ಆಯಿತು, ಮತ್ತು ಎಲ್ಲರೂ ಕೂಡ ವಿಶ್ ಮಾಡಿದರು, ಎಲ್ಲರೂ ಕೂಡ ಗಿಫ್ಟ್ಸ್ ಕೊಟ್ಟರು. ಸೊ ಆಲ್ಮೋಸ್ಟ್ ಎಲ್ಲ ಅಮೌಂಟನ್ನು ಅಂದ್ರೆ ಕ್ಯಾಶನ್ನು ಕೊಟ್ಟಾರ. ಮತ್ತು ತಮ್ಮ ಒಂದು ಜಾಕೆಟ್ ತಂದಾನ, ನೋಡಿದ್ರಿ ನೀವು, ಹೆಂಗೈತೆ ಹೇಳ್ರಿ. ಮತ್ತು ಇದ್ರೊಳಗೆಲ್ಲ ನೀವು ಸಣ್ಣ ತಮ್ಮನ ಮಿಸ್ ಮಾಡ್ಕೊಳತ್ತೀರಿ. ಸೊ ತನಗೆ ಆ ಥರ ಆದಾಗೂ ಕೂಡ ತಮ್ಮ ಗಾಡಿ ಮೇಲೆ ಅಂದ್ರೆ ಬಾಡಿಗೆನ ಹೋಗಿದ್ದಾನ, ಅವನು ಮಹಾರಾಷ್ಟ್ರಕ್ಕೆ ಹೋಗಿದ್ದಾನ. ಸೊ ಅವ್ನಿಗೆ ಎಲ್ಲ ಈ ಕಡೆನೂ ಲಕ್ಷ್ಯ ಐತಿ, ಬಂದ ತಕ್ಷಣ ನಾ ಬರ್ತೀನಿ ಅಂತ ಹೇಳ್ಯಾನ ಸ್ನೇಹಿತರೆ. ಇದ್ರಾಗೆಲ್ಲ ಅವನ್ನ ನಾವು ಮಿಸ್ ಮಾಡ್ಕೊಂಡಿವಿ ನೋಡ್ರಿ. ಸೊ ಕೇಕ್ ಕಟ್ಟಿಂಗ್ ಆದ ನಂತರ ಎಲ್ಲರಿಗೆ ಕೇಕ್ ಡಿಸ್ಟ್ರಿಬ್ಯೂಟ್ ಮಾಡಿದರು. ನಂತರದಲ್ಲಿ ಸ್ಟಾರ್ಟರ್ಸಲ್ಲಿ ನಾವು ಏನಪ್ಪ ಅಂದ್ರೆ ಟೊಮೆಟೊ ಸೂಪು ಆ್ಯಂಡ್ ಗೋಬಿ ಮಂಚೂರಿ ಹೇಳಿದ್ವಿ, ಮಕ್ಳಿಗೆ ತುಂಬಾ ಇಷ್ಟ ಅಲ್ಲ. ಮತ್ತು ಸ್ವೀಟಲ್ಲೇ ಕೇಕ್ ಜೊತೆಗೆ ಜಾಮೂನ್ ಕೂಡ ಹೇಳಿದ್ವಿ. ಎಲ್ಲರೂ ಕೂಡ ಸ್ಟಾರ್ಟಿಂಗಲ್ಲೇ ಅದನ್ನು ಎಂಜಾಯ್ ಮಾಡಕತ್ತಾರೆ ನೋಡ್ರಿ. ಬಿಸಿ ಬಿಸಿ ಸೂಪ್ ಚೆನ್ನಾಗಿತ್ತು, ಎಲ್ಲನೂ ಡಿಶಸ್ ಚೆನ್ನಾಗಿತ್ತು. ಇಲ್ಲೇ ಶೆಟ್ಟಿ ಪ್ಯಾಲೇಸ್ ಅಂತ ಹೇಳಿ ಶೆಟ್ರ್ ಕಾಲನಿಯಲ್ಲೇ ಬರುತ್ತೆ, ನಾವೆಲ್ಲರಿಗೂ ನಿಯರ್ ಆಗತ್ತೆ ಅಂತ ಹೇಳಿ ಅಲ್ಲನ ಇಟ್ಕೊಂಡಿದ್ವಿ ಈ ಒಂದು ಪಾರ್ಟಿ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಹೀಗಾಗಿ ಬಿಸಿ ಬಿಸಿ ಸೂಪ್ ಆಯಿತು, ಹಾಗೇನ ಗುಲಾಬ್ ಜಾಮೂನ್ ಆಯಿತು. ನೋಡ್ರಿ ಇಷ್ಟು ನೋವು ಒಳಗು ನಮ್ಮ ಕ್ಯೂಟಿ ಪಾಯ್ ಎಷ್ಟೊಂದು ಎಂಜಾಯ್ ಮಾಡ್ತಾಳೆ ಅಂಥೇಳಿ ತುಂಬ ಅಂದ್ರೆ ತುಂಬ ಖುಷಿಯಾಗ್ಬಿಟ್ಟಿತ್ತು ಆಕಿಗೆ. ನಾವು ಮರಗಿದ್ವಿ, ಎಷ್ಟೊಂದು ಓಡಾಡ್ತಿತ್ತು ಪಾಪ, ಕಾಲು ನೋವು ಮಾಡ್ಕೊಂಡು ಕುಂತಲ್ಲೇ ಕುಂದ್ರೋಂಗಾಯ್ತು ಅಂಥೇಳಿ. ಮತ್ತು ಅದೆಲ್ಲ ಆದಮೇಲೆ ಬಿಸಿ ಬಿಸಿಯಾಗಿ ಗೋಬಿ ಮಂಚೂರಿ ಸರ್ವ್ ಆಯಿತು. ಅದೆಲ್ಲನೂ ಮುಗಿದಾದ್ಮೇಲೆ ಮೇನ್ ಕೋರ್ಸಿಗೆ ಮೇನ್ ಕೋರ್ಸಿಗೆ ನೋಡ್ರಿ ಸಲಾಡೆಲ್ಲ ಇಟ್ಟಾರ. ಸೊ ನಮ್ಗಿಂತ ಮಕ್ಕಳನ್ನ ಎಲ್ಲ ಸಲಾಡ್ ಇಷ್ಟಪಡ್ತಾರಂತ ಹೇಳ್ಬೋದು ನಮ್ಮ ಮನೆಯೊಳಗೆ. ಸೊ ನಿಮ್ಮ ಮನೆಯೊಳಗೂ ಹಂಗೆ ಏನ ತಿಳಿಸ್ರಿ. ನೋಡ್ರಿ ಎಲ್ಲರ ಪ್ಲೇಟಿಗೂ ಸಲಾಡ್ಸ್ ಹೆಂಗೆ ಅರೇಂಜ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ಆಲ್ರೆಡಿ ಅಂಥೇಳಿ. ಎಲ್ಲರೂ ಬಂದಾರ ನೋಡ್ರಿ. ಆ್ಯಕ್ಚುಲಿ ಪದ್ಮಾ ಮತ್ತು ನಮ್ಮ ತಂಗಿಯವ್ರ ನೆಗೆನಿ ಮತ್ತು ನಮ್ಮ ಮಾಮಾರ ಹೆಂಡತಿ ಅವ್ರು ಆ್ಯಕ್ಚುಲಿ ದೊಡ್ಡಪ್ಪ ಅವ್ರಿಗೆ ಮಾತಾಡ್ಸಕ್ಕಂತ ಬಂದಿದ್ರು ಕಣ್ಣು ಆಪ್ರೇಷನ್ ಆಗಿದ್ದಕ್ಕೆ. ಸೊ ಕರೆಕ್ಟ್ ಬಂದಿದ್ರು ಅವ್ರು. ಒಂದಿನ ಉಳ್ಗು ಉಳಿಸ್ಕೊಂಡ್ವಿ ಅವರಿಗೆ, ಬರ್ತ್ಡೇ ಐತಿ ಹೋಗಬೇಡ್ರಿ ಅಂಥೇಳಿ. ಸೊ ಹೀಗಾಗಿ ಎಲ್ಲರೂ ಬಂದ್ರು. ಮತ್ತು ಬೆಳಗಾವದಿಂದ ಅಕ್ಕಮ್ಮನೂ ಬಂದಾಳ, ನಮ್ಮ ಸಣ್ಣತ್ತಿ ಮಗಳ. ಸೊ ಫುಲ್ ಫ್ಯಾಮ್ಲಿ ಅದೇ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನರ್ಗುಂದಿಂದ ಅಕ್ಕ ಬರಲಿಲ್ಲ, ಮತ್ತು ಯಾಕಂದ್ರೆ ಅತ್ತೆಯವ್ರಿಗೆ ಗೊತ್ತಲ್ಲ, ಅತ್ತೆಯವರು ಬಂದಿದ್ದಿಲ್ಲ, ಅತ್ತೆಯವ್ರ ಜೊತೆಗೆ ಅಕ್ಕ ಉಳ್ಕೊಂಡಿದ್ಲು. ಹೀಗಾಗಿ ಮಕ್ಳು ಕರ್ಕೊಂಡು ಮಾಮ ಅಷ್ಟ ಬಂದಿದ್ರು, ಭಾರತಿ ಚಿಕ್ಕಮ್ಮ ವೈಶು ಬಂದಿದ್ರು. ಸೊ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಇದ್ರು ಅಂತಲೇ ಹೇಳ್ಬೋದು. ಸೊ ಈಗ ಮೇನ್ ಕೋರ್ಸ್ ಬಂತು ನೋಡ್ರಿ. ಏನಪ್ಪ ಅಂದ್ರೆ ಹೈದ್ರಾಬಾದಿ ಪನ್ನೀರ್ ಆ್ಯಂಡ್ ದಾಲ್ ಫ್ರೈ ಹೇಳಿದ್ವಿ. ಮಕ್ಕಳಿಗೆ ದಾಲ್ ಫ್ರೈ ಇಷ್ಟ, ಸೊ ಕಾಮನಾಗಿ ಅದಿರಲಿ ಅಂಥೇಳಿ. ಮತ್ತು ಪನ್ನೀರಲ್ಲಿ ನಾನು ಪನ್ನೀರ್ ಟಿಕ್ಕಾ ಮಸಾಲ ಹೇಳಿದೆ, ಬಟ್ ಇಲ್ಲ ಅದು ಸರಿ ಅನ್ಸಂಗಿಲ್ಲ ಇಷ್ಟೊಂದು ಕ್ವಾಂಟಿಟಿ ಟಿಕ್ಕಾ ಮಸಾಲ, ಅಂತಂದರು. ಹೀಗಾಗಿ ಹಾಗಿದ್ದರೆ ಸ್ವಲ್ಪ ಸ್ಪೈಸಿ ಆಗಿರಲಿ ಅಂತ ನಾವು ಹೈದ್ರಾಬಾದಿ ಪನ್ನೀರ ಹೇಳಿದ್ವಿ. ಚೆನ್ನಾಗಿತ್ತು ಎಲ್ಲನೂ, ಹೇಳಿದ್ನೆಲ್ಲ ಡಿಶಸ್ ಓಕೆ ಇತ್ತು. ಮತ್ತೇನು ಅಂದ್ರೆ ತಂದೂರಿ, ಅದ್ರ ಜೊತೆ ತಂದೂರಿ ರೋಟಿ, ನಂತರ ಜೀರಾ ರೈಸ್, ಈ ಥರ ಊಟದ ಮೇನ್ ಕೋರ್ಸ್ ಆಗಿತ್ತು ನೋಡಿರಿ ಸ್ನೇಹಿತರೆ. ಅದೇ ಊಟ ಅಂತೂ ಸೂಪರಾಗಿತ್ತು, ಎಲ್ಲರೂ ಎಂಜಾಯ್ ಮಾಡಿದ್ವಿ. ಹಾಗೆ ಫೋಟೋಗ್ರಾಫರ್ ಸಹಿತ ನಮ್ಮ ತಂಗಿಯವ್ರ ಫ್ರೆಂಡ ಅಂತ ಹೇಳ್ಬೋದು, ಕ್ಲಾಸ್ಮೇಟ್ ಅವರು. ಸೊ ನಮಗೂ ಕೂಡ ಫ್ರೆಂಡು, ಒಂಥರ ಫ್ಯಾಮ್ಲಿ ಫ್ರೆಂಡ್ ಆಗಿಬಿಟ್ಟಾರ ಈಗ ಅವರೇ. ಏನು ಫಂಕ್ಷನ್ ಇದ್ರೂ ಅವರೇ ಬರೋದು ನಮ್ಮ ಮನೆಗೆ. ಚೆನ್ನಾಗಿ ಎಲ್ಲನೂ ಇದನ್ನು ಮಾಡಿಕೊಡ್ತಾರೆ ಅಂತ ಹೇಳ್ಬೋದು ಫೋಟೋಗ್ರಫಿ. ನಂತರದಲ್ಲಿ ಊಟ ಆದಮೇಲೆ ನೋಡ್ರಿ ಏನು ಕೇಳ್ತೀರಿ ಮಕ್ಕಳದು ice cream. So ice cream ಇಲ್ಲಾಂದ್ರೆ ಅದು ಪಾರ್ಟಿನ ಅನ್ಸ್ಕೊಳಂಗಿಲ್ಲ, ಮಕ್ಕಳಿದ್ದಲ್ಲಿ ಅದು ಮೇನ್ ಬೇಕೇ ಬೇಕು. ಸೊ ಇದೆಲ್ಲ ಮುಗಿಯೋ ಮಟ್ಟ ಅಂದ್ರೆ ಒಂದು ಹನ್ನೊಂದು ಗಂಟೆ, ಹತ್ತತ್ರ ಹನ್ನೊಂದು ಗಂಟೆ ಆಗ್ತಾ ಬಂದಿತ್ತು ನೈಟು. ಸೊ ಪಾರ್ಟಿ ಅಂದಮೇಲೆ ನೈಟ್ ಪಾರ್ಟಿ <laughs> ಸ್ಟಾರ್ಟ್ ಆಗೋದು ಎಂಟೂವರೆ ಒಂಬತ್ತಕ್ಕೆ, ಒಂಬತ್ತರ ನಂತರ ಅಂದ್ಕೊಳ್ತೀನಿ ರೀ. ಎಲ್ಲರೂ ಬಂದು ಸ್ಟಾರ್ಟ್ ಆಗೋದು ಒಂಬತ್ತರ ನಂತರ ಆಗಿಬಿಡ್ತು. ಮತ್ತು ಎಲ್ಲ ಸರ್ವ್ ಮಾಡಿ ನಾವೆಲ್ಲ ಊಟ ಮಾಡೋ ಮಟ್ಟ ಅಂದ್ರೆ ಇಷ್ಟೊತ್ತಾಯಿತು. ಪಾರ್ಟಿ ಮುಗೀತು, ಸಖತ್ತಾದ ಡಿನ್ನರ್ ಆಯಿತು, ಎಲ್ಲ ಸರ್ವಿಸ್ ಎಲ್ಲ ಮಸ್ತಿತ್ತು. ಶೆಟ್ಟಿ ಪ್ಯಾಲೇಸ್ ಹೋಟೆಲದ್ದು ಖುಷಿ ಆಯಿತು. ಸೊ ಇನ್ನೇನು ಎಲ್ಲರನ್ನೂ ಡ್ರಾಪ್ ಮಾಡಿ ನಾವು ಮನೆಗೆ ಹೊರಡೋದಂತ ನೋಡ್ರಿ ಸ್ನೇಹಿತರೆ.
ಅಯ್ಯ, ನಿನ್ ಕೂಡ ಟಾಟಾ ಮಾಡಿದ್ರಂತ.
ಯಾರಿಗೂ?
ಮತ್ತೆ ಹೋಟೆಲ್ ಟಾಟಾ ಮಾಡ್ಯಾರ, ನೀನು ಮಹಾರಾಜ ಟಾಟಾ.
ಏ ನಂಗ್ ಗೊತ್ತಿ ನಂಗ್ ಗೊತ್ತಿಲ್ಲ ನೋಡಿ ಇವತ್ತಿನ ಡೇಟ್.
ಭಾಳ ವಜ್ಜಾಕತಿ, ಭಾಳ ವಜ್ಜಾಕತಿ
ಏಯ್ ಎಲ್ಲಿ ಒಳಗೆ
ಮಳ್ಯಾಗ ನೋಡವ್ರನ್ನ.
ನಾ ಫೇರ್ ಕೊಟ್ಟು ಬಂದೇನಲ್ಲ.
ಯಾರಿಗೆ ಕೊಟ್ಟು ಬಂದಿ? ಯಾರಿಗೆ ಕೊಟ್ಟು ಬಂದಿ?
ನನ್ನ ಫ್ರೆಂಡಿಗೆ ಕೊಟ್ಟು ಬಂದೇನಿ. ಮಮ್ಮಿ, ಇದನ್ನ ಹಾಕು.
ಮಾಮ ತಂದಿದ್ದ ಜಾಕೆಟ್ ಬಾರಿ ಆಯ್ತಾ?
ಮಿರರ್.
ಯವ್ವ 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 ಯವ್ವ,
ಹೋಟೆಲ್ದವ್ರ ಇವ್ರು ಯಾವಾಗ ಖಾಲಿ ಮಾಡ್ತಾರ ಜಗ ಅನ್ನೋದು. ಅಲ್ಲ, ಪುಣ್ಯ ಕಸ್ಟಮರ್ ಬ್ಯಾರೆ ಯಾರೆಲ್ಲ ಚಲೋ.
ಕುರಿದಿಂಡ ಇವ್ರು ಅಂತಾರ.
ಕಸ್ಟಮರ್ ನಮ್ಮ ಅಪ್ಪನಂತ ಇರ್ಬೇಕಾಗಿತ್ತು.
ನೀವು ಹೋರ್ಪ.
ಆಗಂಗಿಲ್ಲ, ಬರ್ರಿ.
ಇಲ್ಲಿ ಬರ್ಪ, ಒಳಗ್ ಕುಂಡ್ರ ಬರ್ರಿ. ಇಲ್ಲಿ ಬರ್ರಿ, ಈ ಕಡೆ ಬರ್ರಿಪ್ಪ ಮಾಮ.
ಕುಂದ್ರಾಕ ಐತ್ ಬರ್ರಿ ಬೆಚ್ಚಗೆ.
ನಾ ಹತ್ತಡಿ ಮೊದ್ಲ.
ಭವಾನಿ, ಗಿರಿ ಮುಂದ್ ಕುಂಡ್ರಿ.
Bye bye.
Bye, good night.
Bye, good night.
ನೀವು ಈ ಥರ ಆಮ್ನಾಗ ಬರ್ತಿದ್ರಲ್ಲ?
ಏನಾದಂದೇವ ಅವ್ರ ಮುಂಜಾನೆ ಇತ್ತಾಗ ಹೋಗ್ತಾರ.
ಹಾಂ ಹಾಂ, ಈಗ ಊರು ನೆನಪಾಗ್ಬಿಡ್ತಾನ ತಡಾಕಿಲ್ದಾನ.
ಇಲ್ಲ, ಅವ್ರದ ಆಡ್ ಕಟ್ಟುವಲ್ಲಿ ಗೋಡೆ ಬಿದ್ದಿತ್ತಂತ ಆಡ್ ಮೇಲೆ.
ಹಾಂ,
ಆಕಿ ಬರ್ತಾ ಅಂತ ನಾಳೆ.
ನಿನ್ನ ನಿನ್ನ ಲುಕ್ನಾಗ ಗೊತ್ತಾತ್ ನನಗೆ, ಅದಕ್ಕೆ ಸುಮ್ಮ ಆದ್ನಿ.
ಕೊಟ್ಟಾರ.
ಹಾಂ ಹಾಂ, ಹೋಗ್ ಕರ್ಯಾಕ.
ಬರ್ತಾ ಅಂತ ನಾಳೆ.
ಸೈಕಲ್ ತೊಗೊಂಬರ್ತಾನ ತಗೋ.
ಹಾ, ನಾಳೆ ನಡ್ಕೊಂತ ಹೋಗ. ಇಲ್ಲ.
ಹಾಂ, ನೋಡಲ್ಲ ಹೇಳ್ತಾನೆ ಹೆಂಗ.
ಏ, ನಡ್ಕೊಂತ ನಡ್.
ಬರ್ಪ ಈ ಕಡೆ, ಇಲ್ಲಿ ಕುಂಡ್ರಿ ಬರ್ರಿ.
ಇಂತ ಬರ್ರಿ.
ಏ, ಆಗೋದಿಲ್ಲ ಜಾಗ.
ನೆಕ್ಸ್ಟ್.
ಬಾಯ್ ಬಾಯ್.